ಇದ್ದಂಥ ಸಂದರ್ಭದಲ್ಲಿ ಕೂಡ ಅತಿವೃಷ್ಟಿಯಾಗಿದೆ, ಅನಾವೃಷ್ಟಿನೂ ಕೂಡ ಆಗಿದೆ. ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರದಾಗಿದ್ದಾಗಲೂ ಕೂಡ 2009ರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು ಮತ್ತು 2019ರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು. ಅದೇ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೂಡ ಅತಿವೃಷ್ಟಿಯಾಗಿದೆ. ನಮ್ಮ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಅತಿವೃಷ್ಟಿ ಆದಾಗ ನಾವು ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥದ್ದು ಕೇವಲ ಒಂದು ನಿಮಿಷದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. 2019 ಸೆಪ್ಟೆಂಬರ್ 4, ಸಾರಿ, 2009 ಸೆಪ್ಟೆಂಬರ್ 4ರಲ್ಲಿ ಅತಿವೃಷ್ಟಿ ಆಗಿತ್ತು. ಅವತ್ತು ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು, ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಡೋನ್ ರಿವರ್ ಮತ್ತು ಕೃಷ್ಣಾ ರಿವರ್, ಭೀಮಾ ರಿವರ್ ಎಲ್ಲ ರಿವರ್ಗಳು ತುಂಬಿ ಹರಿದಂಥ ಸಂದರ್ಭದಲ್ಲಿ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲೆಗೆ ಪ್ರವಾಸ ಮಾಡಿ ರೈತರ ಬದುಕಿಗೆ ಪೂರಕವಾಗಿ, ರೈತರ ಬೇಡಿಕೆ ಪೂರಕವಾಗಿ ಸ್ಪಂದನೆ ಮಾಡಿದ್ದನ್ನ ನಾನು ನಿಮ್ಗೆ ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು, ನಮ್ಮ ಜಿಲ್ಲೆಯಲ್ಲಿ ಸುಮಾರು 168 ಹಳ್ಳಿಗಳನ್ನು ಶಿಫ್ಟ್ ಮಾಡಬೇಕು ಅಂತಿತ್ತು. ಅದರಲ್ಲಿ 68 ಹಳ್ಳಿಗಳನ್ನ ಸಂಪೂರ್ಣವಾಗಿ ಶಿಫ್ಟ್ ಮಾಡಿದರೆ ಉಳಿದಂಥ ಹಳ್ಳಿಗಳನ್ನು ಭಾಗಶಃ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ನಾನು ವಿವರಕ್ಕೆ ಹೋಗಲ್ಲ. ಎಂಟೈರ್ ಹಳ್ಳಿಗಳನ್ನು ಶಿಫ್ಟ್ ಮಾಡಿದ್ದು. ಆ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಕೂಡ ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು. ಟಿವಿನಂಥ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳು ಮನೆಗಳನ್ನು ಕಟ್ಕೊಂಡಿರ್ತಕ್ಕಂಥ. ಉದಾಹರಣೆಗೆ ಮುದ್ದೇಬಿಹಾಳ ತಾಲೂಕಿನ ಹಡಿಗನಾಳ ಗ್ರಾಮವನ್ನು TV9 ಅವರು ಕಟ್ಕೊಟ್ಟಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ದಾಖಲಾತಿ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರು ನಗರದ ಎಲ್ಲ ಉದ್ಯಮದಾರರಿಗೆ ವಿನಂತಿ ಮಾಡಿ ನೂರಾರು ಕೋಟಿ ರೂಪಾಯಿಗಳನ್ನು ಸಹಾಯ ಪಡೆದಿರ್ತಕ್ಕಂಥದ್ದು. ಅನೇಕ ಮಠಾಧೀಶರುಗಳು, ಸುತ್ತೂರು ಶ್ರೀಗಳಿರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ರಂಭಾಪುರ ಶ್ರೀಗಳಿರ್ಬೋದು, ಎಲ್ಲ ಶ್ರೀಗಳು ಆಯಾ ಮಠದಿಂದ ಒಂದೊಂದು ಹಳ್ಳಿಗಳನ್ನ, ಎರಡೆರಡು ಹಳ್ಳಿಗಳನ್ನ ಪುನರ್ವಸತಿ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಒಂದೇ ಒಂದು ವರ್ಷದಲ್ಲಿ ರಸ್ತೆ ಮಾಡಿ, ವಿದ್ಯುತ್ತನ್ನು ಸಂಪರ್ಕ ಕೊಟ್ಟು, ಕುಡಿಯೋ ನೀರಿನ ಸಂಪರ್ಕ ಕೊಟ್ಟು ಸಂಪೂರ್ಣವಾಗಿ ಹಳ್ಳಿಗಳನ್ನ ಶಿಫ್ಟ್ ಮಾಡಿರ್ತಕ್ಕಂಥ ಉದಾಹರಣೆ ಇವತ್ತು ನಮ್ಮ ಮುಂದೆ ಇದೆ. ಅದರಲ್ಲಿ ಅತಿ ಹೆಚ್ಚು ಹಳ್ಳಿಗಳನ್ನು ಶಿಫ್ಟ್ ಮಾಡಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದು ಒಂದನೇದು. ಇನ್ನು ಎರಡನೇದು, ನಾನು ಬೆಳಗಡೆಗೆ 2019ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಅಧಿಕಾರ ಸ್ವೀಕಾರ ಮಾಡಿದ 4 ದಿನದಲ್ಲಿ ಮಳೆ ಪ್ರಾರಂಭ ಆಯಿತು. ಸುಮಾರು 20 ದಿನಗಳ ಕಾಲ ನಿರಂತರವಾಗಿ ಮಳೆ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಕೃಷ್ಣೆ, ಭೀಮೆ, ತುಂಗಭದ್ರೆ, ಘಟಪ್ರಭೆ, ಮಲಪ್ರಭೆ, ದೋಣಿ ಎಲ್ಲ ನದಿಗಳು ತುಂಬಿ ಹರಿತು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಮ್ಮ ಪ್ರಯಾರಿಟಿ ನಮ್ಮ ರೈತರನ್ನ ಉಳಿಸ್ಬೇಕು ಮತ್ತು ಪ್ರವಾಹಕ್ಕೆ ಸಂಕಷ್ಟಕ್ಕೆ ಆದಂತ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಸ್ವತಃ ಇಳಿ ವಯಸ್ಸಿನಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪ್ರಾರಂಭ ಬೆಳಗಾವಿನಿಂದ ಪ್ರಾರಂಭ ಮಾಡಿ ಆಲಿಮಟ್ಟಿವರೆಗೆ ಬಂದರು. ಈ ಕಿತ್ತೂರು ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಎಲ್ಲ ಕಡೆಗೆ ಹೋದ್ರು ಅವರು ಒಬ್ಬರೇ.
ಸ್ವತಃ ಗ್ರೌಂಡ್ಗಿಳಿದು ಬಂದರು, ಅಲ್ಲಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಸತ್ತಂತವ್ರಿಗೆ 5 ಲಕ್ಷ ಅನೌನ್ಸ್ ಮಾಡಿದ್ರು, ಸಂಪೂರ್ಣ ಬಿದ್ದಂತ ಮನೆಗೆ 5 ಲಕ್ಷ ಅನೌನ್ಸ್ ಮಾಡಿದ್ರು. ಮತ್ತು ಬೆಳೆಗೆ ಅವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ಬಜೆಟ್ ಇದ್ದಿದ್ದು 2,35,000 ಕೋಟಿ. ಆ ಸಂದರ್ಭದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಬೆಳೆಗೆ ಪ್ರತಿ ಹೆಕ್ಟರ್ಗೆ ನಮ್ಮ ಕುಷ್ಕಿ ಬೆಳೆ ಇದೆ, ಅದಕ್ಕೆ 16,500 ರೂಪಾಯಿ ಕೊಟ್ಟರು. 10,000 ರಾಜ್ಯ ಸರ್ಕಾರದಿಂದ ಹಾಕಿಕೊಟ್ರು. ಉಳಿದಿರ್ತಕ್ಕಂಥ 6,800 ರೂಪಾಯಿ, 6,500 ರೂಪಾಯಿ NDRF ಪ್ರಕಾರ, SDRF ಪ್ರಕಾರ ಇತ್ತು. ನೀರಾವರಿ ಬೆಳೆಗಳಿಗೆ 23,000 ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. 23,500 ರೂಪಾಯಿ, 13,500 ರೂಪಾಯಿ NDRF ಇದ್ರೆ 10,000 ಆ್ಯಡ್ ಮಾಡಿಕೊಟ್ರು. ತೋಟಗಾರಿಕೆ ಬೆಳೆಗಳಿಗೆ 28,000 ಕೊಟ್ಟರು. 18,000 ಇತ್ತು, ಪ್ಲಸ್ 10,000 ಆ್ಯಡ್ ಮಾಡಿ 28,000 ಕೊಟ್ಟರು. ಯಾವ ಅಂಗಡಿಗಳಲ್ಲಿ ನೀರು ಹೊಕ್ಕಿರ್ತಕ್ಕಂಥದ್ದು, ಮನೆಗಳಿಗೆ ನೀರು ಹೊಕ್ಕಿರ್ತಕ್ಕಂಥದ್ದು ಮತ್ತು ನೇಕಾರರಿಗೆ ಸಮಸ್ಯೆ ಬಂದಾಗ ಯಾರು ಮನೆಯಲ್ಲಿ ನೀರು ಹೊಕ್ಕಿದ್ರೆ 24 ಗಂಟೆಯಲ್ಲಿ 10,000 ರೂಪಾಯಿ ಕೊಟ್ವಿ. ಅಂಗಡಿಗಳು ಮುಗ್ಗಟ್ಟುಗಳು ನೀರು ಹೊಕ್ಕಿದ್ರೆ 25,000 ಕೊಟ್ವಿ. ನೇಕಾರರ ಗೂಡುಗಳ ನಾಶ ಆದಾಗ ಅವರಿಗೆ 25,000 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತಿನ ವಿವರಕ್ಕೆ ಬರೋದಾದ್ರೆ, ಕರ್ನಾಟಕದಲ್ಲಿ ಮಳೆ ಪ್ರಾರಂಭ ಆಗಿ 3.5 ತಿಂಗಳಾಗಿದೆ. ನಿಮ್ಗೆಲ್ಲ ಗೊತ್ತಿದೆ. 3.5 ತಿಂಗಳಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ 10 ಜಿಲ್ಲೆಗಳಿಗೆ ನಾನು ವಿವರವನ್ನ ನಿಮ್ಗೆ ಕೊಟ್ಟಿದ್ದೇನೆ. ಬಹುಶಃ ನಿಮಗೆ ವಾಟ್ಸಪ್ಪಲ್ಲಿ ಬಂದಿರ್ಬೋದು ಅಂತ ಅನಿಸ್ತದೆ. ಇಲ್ಲಾಂದ್ರೆ ಫಿಸಿಕಲ್ ಆಗಿ ಕೂಡ ನಾನು ಕಾಪಿನ ನಿಮ್ಗೆ ಕೊಡ್ತೇನೆ. ನಾನು ಹೆಚ್ಚಿಗೆ ವಿವರಕ್ಕೆ ಹೋಗೋದಿಲ್ಲ. ಇಲ್ಲಿ ವಿಶೇಷವಾಗಿ 10 ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಮಳೆಯಾಗಿದೆ. ಆದರೆ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ ಫಿಸಿಕಲ್ ಆಗಿ ಬರಲಿಲ್ಲ. ವಿಮಾನದಲ್ಲಿ 3 ಜಿಲ್ಲೆಗಳನ್ನ ನೋಡಿದ್ದೀನಿ ಅಂತ ಹೇಳಿದರೆ, ಎಷ್ಟು ಜಿಲ್ಲೆ ನೋಡಿದ್ರೆ ಅವ್ರಿಗೆ ಗೊತ್ತು, ಆ ವಿಮಾನಕ್ಕೆ ಗೊತ್ತು, ನಮಗಂತೂ ಗೊತ್ತಿಲ್ಲ. ಅದರಲ್ಲಿ ವಿಶೇಷವಾಗಿ ಈ ಬಾರಿ ಅತಿ ಹೆಚ್ಚು ಮಳೆಯಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ 150% ಏನು ನಿಮ್ಮ ವಾಡಿಕೆ ಮಳೆಗಿಂತ ಹೆಚ್ಚಾಗಿದೆ. ಕೆಲವು ಕಡೆ ಕಮ್ಮಿ ಆಗಿರ್ಬೋದು, ಕೆಲವು ಕಡೆ ಜಾಸ್ತಿ ಆಗಿರ್ಬೋದು. ಅತಿ ಹೆಚ್ಚು ಮಳೆಗಳಾಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆ, ಅದರಲ್ಲಿ 80% ಬೆಳೆ ನಾಶ ಆಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ 80% ಬೆಳೆ ನಾಶ ಆಗಿದೆ. ಬೀದರ್ ಜಿಲ್ಲೆಯಲ್ಲಿ 80% ಆಗಿದೆ. ಗುಲ್ಬರ್ಗಾದಲ್ಲಿ 80% ಆಗಿದೆ. ಯಾದಗಿರಿಯಲ್ಲಿ 80% ಆಗಿದೆ. ಬೆಳಗಾವಿಯಲ್ಲಿ 50% ಆಗಿದೆ. ರಾಯಚೂರಿನಲ್ಲಿ 50% ಆಗಿದೆ. ಧಾರವಾಡದಲ್ಲಿ 70% ಆಗಿದೆ. ಗದಗಿನಲ್ಲಿ 70% ಆಗಿದೆ. ಕೊಪ್ಪಳದಲ್ಲಿ 60% ಆಗಿದೆ. ಅದರದ್ದು ಸ್ಟ್ಯಾಟಿಸ್ಟಿಕ್ಸ್ ನಾನು ನಿಮ್ಗೆ ಕೊಟ್ಟಿದ್ದೇನೆ. ಅದನ್ನು ಸಂಪೂರ್ಣವಾದಂಥ ನಾನು ವಿವರಕ್ಕೆ ಹೋಗೋದಿಲ್ಲ. ಇದರಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಒಂದು ಪಾಯಿಂಟ್ ಅನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಟ್ಟು 10 ಜಿಲ್ಲೆಯಲ್ಲಿ ಒಟ್ಟು ರೈತರು ಸಂಕಷ್ಟಕ್ಕೊಳಗಾದಂಥ ರೈತರ ಸಂಖ್ಯೆ ಎಷ್ಟಪ್ಪ ಅಂದ್ರೆ 28,30,685. ಇದರಲ್ಲಿ ಒಟ್ಟು ನಷ್ಟಕ್ಕೊಳಗಾಗಿರ್ತಕ್ಕ ಬೆಳೆ 38,71,000 ಹೆಕ್ಟರ್ ಟೋಟಲ್ ನಷ್ಟ ಆಗಿರ್ತಕ್ಕಂಥದ್ದು. ಇದರಲ್ಲಿ ಮಾರ್ಜಿನಲ್ ಮತ್ತು ಅಂದ್ರೆ 1 ಹೆಕ್ಟೇರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ 5,44,000 ಇದೆ. ಅದರಲ್ಲಿ ಬೆಳೆನಾಶ ಆಗಿರ್ತಕ್ಕಂಥದ್ದು 3,10,000 ಹೆಕ್ಟೇರ್. ಆಮೇಲೆ 1 ಹೆಕ್ಟೇರ್ನಿಂದ 2 ಹೆಕ್ಟೇರ್ವರೆಗೆ ಇರ್ತಕ್ಕಂಥ ಬೆಳೆ ನಷ್ಟಕ್ಕೆ ಉಂಟಾಗಿರ್ತಕ್ಕಂಥ ರೈತರ ಸಂಖ್ಯೆ 9,25,528. ಒಟ್ಟು ನಷ್ಟ ಆಗಿರ್ತಕ್ಕಂಥ ಕ್ಷೇತ್ರ 10,51,000. ಉಳಿದಿರ್ತಕ್ಕಂಥದ್ದೇನಿದೆ ಮಧ್ಯಮ ಮತ್ತು ಅಂದ್ರೆ 2 ಹೆಕ್ಟೇರಿಂದ 4 ಹೆಕ್ಟೇರು ಮತ್ತು 4 ಹೆಕ್ಟೇರಿಂದ 10 ಹೆಕ್ಟೇರು, 10 ಹೆಕ್ಟೇರ್ 10 ಹೆಕ್ಟೇರ್ ಮೇಲ್ಪಟ್ಟಿರ್ತಕ್ಕಂಥದ್ದು ಏನಿದೆ ಟೋಟಲ್ ಅವ್ರದ್ದು 14 ಲಕ್ಷ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸುಮಾರು 15 ಲಕ್ಷ ರೈತ ಕುಟುಂಬಗಳು ನಷ್ಟಕ್ಕೊಳಗಾಗಿದೆ. ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿರೋದೆಷ್ಟು? ಬರೀ 10 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆನಾಶ ಆಗಿದೆ ಅಂತ ಹೇಳಿದರೆ ವಾಸ್ತವ ಆಗಿರ್ತಕ್ಕಂಥದ್ದು 38,41,31,000. This is the exact figure. ಇದನ್ನ ನಮ್ಮ ರೈತ ಮೋರ್ಚಾ ವತಿಯಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ನಾಯಕರುಗಳು ಎಲ್ಲೆಲ್ಲಿ ನಾವು ವಿಸಿಟ್ ಮಾಡಿದ್ವಿ ಎಲ್ಲರೂ ಸೇರಿ ಇದನ್ನ ಅಂಕಿ ಸಂಖ್ಯೆಗಳನ್ನ ಅಧಿಕೃತವಾಗಿ ದಾಖಲಾತಿಗಳನ್ನ ಪಡೆದಿರ್ತಕ್ಕಂಥದ್ದು. ಇದು ಸರ್ಕಾರದ ದಾಖಲಾತಿಗಳು ಏನೇ ತೋರಿಸ್ಬೋದು, ಆದ್ರೆ ನಮ್ಮ ದಾಖಲಾತಿಗಳ ಪ್ರಕಾರ ಸುಮಾರು 38,41,000 ಹೆಕ್ಟೇರ್ ಪ್ರದೇಶ ಇವತ್ತು ನಾಶ ಆಗಿದೆ. ಕೇವಲ 10 ಲಕ್ಷ ಹೆಕ್ಟೇರ್ ಪ್ರದೇಶ ನಾಶ ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ಉದಾಹರಣೆಗೆ ನೀವು ತಗೊಂಡ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನೇ ತಗೊಂಡ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಸೇರಿಸಿದ್ರೆ ಎಷ್ಟಾಗ್ತಾರೆ ಅಂತಂದ್ರೆ ಸುಮಾರು 14,22,000 ರೈತರಾಗ್ತಾರೆ. ಅವ್ರದ್ದು ಒಟ್ಟು ಭೂಮಿ ನಷ್ಟ ಆಗಿರ್ತಕ್ಕಂಥದ್ದು 14 ಲಕ್ಷ ಹೆಕ್ಟೇರ್ ಪ್ರದೇಶ. ಬರೀ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಮಾತ್ರ ನೀವು ಕನ್ಸಿಡರ್ ಮಾಡಿದ್ರೆ ಉಳಿದಿರ್ತಕ್ಕಂಥದ್ದು ಏನಿದೆ 14 ಲಕ್ಷ ರೈತ ಕುಟುಂಬಗಳು, ಉಳಿದಿರ್ತಕ್ಕಂಥ ಸುಮಾರು 15 ಲಕ್ಷ ಹೆಕ್ಟೇರ್ ಪ್ರದೇಶ 2 ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಭೂಮಿ ಇರ್ತಕ್ಕಂಥ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದು. ಇದಕ್ಕೆ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಎಷ್ಟು ಅಂದ್ರೆ ಕೇವಲ 1,700 ಕೋಟಿ ರೂಪಾಯಿ ಒಟ್ಟು ಘೋಷಣೆ ಮಾಡಿರ್ತಕ್ಕಂಥದ್ದು, ಎಲ್ಲ ಸೇರಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಸೇರಿ ಮಾಡಿರೋದು 2,500 ಕೋಟಿ ಘೋಷಣೆ ಮಾಡಿದ್ದಾರೆ. ಅದು ನಾನು ಒಂದು ಮಾತನ್ನ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇವೆ. ಪಕ್ಕದ ಮಹಾರಾಷ್ಟ್ರದಲ್ಲಿ 31,685 ಕೋಟಿ ಅನೌನ್ಸ್ ಮಾಡಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅಲ್ಲಿ ಪ್ರತಿ ಹೆಕ್ಟರ್ಗೆ 37,000 ಕೊಟ್ಟಿದ್ದಾರೆ. ನಮ್ಮವರು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿರ್ತಕ್ಕಂಥ ಎಷ್ಟಪ್ಪ ಅಂತಂದ್ರೆ ಇವತ್ತಿನ NDRF norms ಪ್ರಕಾರ ಏನು ಪುಷ್ಪಿ ಬೆಳೆಗೆ 8,500 ರೂಪಾಯಿ ಇದೆ, ಅದಕ್ಕೆ 8,500 ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ 17,000 ಏನು ನೀರಾವರಿಗಿದೆ, ಅದಕ್ಕೆ 8,500 ರೂಪಾಯಿ ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ 22,500 ರೂಪಾಯಿ ಏನು ನೀರಾವರಿ ಇದು ತೋಟಗಾರಿಕೆ ಬೆಳೆಗಳಿಗಿದೆ, ಅದನ್ನು 8,500 ಸೇರಿ 31,000 ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ ರಾಜ್ಯ ಸರ್ಕಾರಕ್ಕೆ ತಮ್ಮ ಮುಖಾಂತರ, ನಮ್ದು ಬಜೆಟ್ 2019ರಲ್ಲಿ 2,35,000 ಕೋಟಿ ಕರ್ನಾಟಕ ರಾಜ್ಯದ ಬಜೆಟ್. ಈಗಿರ್ತಕ್ಕಂಥದ್ದು ಸುಮಾರು 3,86,000 ಕೋಟಿ. ನಾವು ಅವತ್ತು 10,000 ಪರ್ ಹೆಕ್ಟರ್ ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿದ್ವಿ NDRF ಜೊತೆ.
ಆದ್ರೆ ಇವತ್ತು ರಾಜ್ಯ ಸರ್ಕಾರ 2019ರಲ್ಲಿ 10,000 ಕೊಟ್ಟಿದ್ರೆ ಇವ್ರು 8,500 ಕೊಡ್ತಾ ಇದ್ದಾರೆ. ವಾಸ್ತವವಾಗಿ ಎಷ್ಟು ಕೊಡಬೇಕು? ಇವತ್ತಿನ ಬಜೆಟ್ ಗಾತ್ರಕ್ಕೆ ಹೋಲಿಸಿದ್ರೆ ಕನಿಷ್ಠ 20,000 ಆದರೂ ಆ್ಯಡ್ ಮಾಡಿ ಕೊಡ್ಬೇಕು.